ಸ್ನೇಹಿತರೆ, ಇತ್ತೀಚೆಗೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಲ್ಲಾ ವಿಗ್ರಹದ ಪ್ರತಿಷ್ಠಾಪನೆಯಾದ ಸಂಭ್ರಮವನ್ನು ನಾವೆಲ್ಲ ನೋಡಿ ಸಂತಸಪಟ್ಟಿದ್ದೀವಿ. ಈ ರಾಮಲಲ್ಲಾ ವಿಗ್ರಹವನ್ನು ಕೆತ್ತಿದವರು ನಮ್ಮ ಕರ್ನಾಟಕದ ಮೈಸೂರಿನ ಅರುಣ್ ಯೋಗಿರಾಜ್ ಅನ್ನುವರು ಅನ್ನೋದು ತುಂಬ ಹೆಮ್ಮೆಯ ವಿಷಯವಾದರೆ, ರಾಮ ಮಂದಿರದ ಒಳಗಡೆ ರಂಗಮಂಟಪದಲ್ಲಿ 68 ಗಣಪತಿ ವಿಗ್ರಹಗಳನ್ನು ಕಾಣಬಹುದು. ಆ ರಂಗಮಂಟಪದಲ್ಲಿರುವ ಗಣಪತಿ ವಿಗ್ರಹಗಳನ್ನು ಕೆತ್ತಿದವರಲ್ಲಿ ಒಬ್ಬರಾದ ನಮ್ಮ ಕರ್ನಾಟಕದ, ಅದರಲ್ಲೂ ನಮ್ಮೂರಿನ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕೆಕ್ಕಾರ್ ಗ್ರಾಮದ ವಿನಾಯಕ್ ಗೌಡರೊಡನೆ ಈ ಕುರಿತಾಗಿ ಮಾತನಾಡಿದ ಕೆಲವು ಕ್ಷಣಗಳು ಇಲ್ಲಿವೆ, ನೋಡೋಣ ಬನ್ನಿ.
ಈಗ ನಮ್ಮೂರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕೆಕ್ಕಾರ್ ಗ್ರಾಮದ ವಿನಾಯಕ್ ಗೌಡ್ರವರ ಜೊತೆ ಮಾತಾಡ್ತಾ ಇದ್ದೀವಿ. ಈ ವಿನಾಯಕ್ ಗೌಡ್ರು ಅಯೋಧ್ಯೆಯಲ್ಲಿ ತಯಾರಾದ ಮೂರ್ತಿಗಳ ಶಿಲ್ಪಿಯಲ್ಲಿ ಇವರು ಒಬ್ಬರಾಗಿದ್ದಾರೆ. ಇವರು ಯಾವ ಮೂರ್ತಿಯನ್ನು ಕೆತ್ತೋಕೆ ಸಹಾಯ ಮಾಡಿದ್ದಾರೆ, ಇವರ ಜೊತೆಯಲ್ಲಿ ಯಾರ್ಯಾರಿದ್ರು ಅದನ್ನೆಲ್ಲ
ಸ್ವತಃ ಕೇಳಿ ಖುಷಿ ಪಡೋಣ.
ನೀವು ಅಯೋಧ್ಯೆಯಲ್ಲಿ ಮೂರ್ತಿ ಕೆತ್ತನೆಯನ್ನು ಮಾಡಿದ್ರಲ್ಲ, ಅದರಲ್ಲಿ ಯಾವ್ಯಾವ ಮೂರ್ತಿ ಇತ್ತು ಅಥವಾ ಯಾವ ರೀತಿ ನಿಮ್ಗೆ ಅನುಭವ ಇತ್ತು, ಅದನ್ನು ಸ್ವಲ್ಪ ನಮಗೆ ಹೇಳ್ಕೊಂಡ್ರೆ ನಮ್ಮೂರಿನ ಹೆಮ್ಮೆಯನ್ನು ನಾವು ಜನರಿಗೆ ತಲುಪಿಸೋಕೆ ಅನುಕೂಲ ಆಗುತ್ತೆ.
ಅಲ್ಲಿ ತುಂಬ ಜನ ಶಿಲ್ಪಿಗಳಿದ್ದಾರೆ. ಒಂದಿನಕ್ಕೆ 3000 ಜನ ಕೆಲಸ ಮಾಡ್ತಾರೆ. ತುಂಬ ಜನ ಶಿಲ್ಪಿಗಳಿದ್ದಾರೆ ಅಲ್ಲಿ.
ಹಾಂ.
ಆದರೆ ನಮ್ಮ ಕರ್ನಾಟಕದಿಂದ ನಾವೊಂದು 6-7 ಮಂದಿ ಇದ್ವಿ.
ಹಾಂ, ನೀವು ಯಾರ ಜೊತೆ ಹೋಗಿದ್ರಿ?
ಅದರಲ್ಲಿ ರವೀಂದ್ರ ಆಚಾರ್ ಸರ್ ಅಂತ ಹುಬ್ಳಿ ಧಾರವಾಡದವರು.
ಹಾಂ, ನೀವು ಕಲ್ತಿದ್ದಲ್ಲೇ ಆಗಿತ್ತಾ?
ಇಲ್ಲ ಇಲ್ಲ, ನಾನು ಟ್ರೈನಿಂಗ್ ಮಾಡಿದ್ದು ಕಾರ್ಕಳದಲ್ಲಿ.
ಕಾರ್ಕಳದಲ್ಲಿ.
12 ವರ್ಷ ಆಯ್ತು ನಾನು ಟ್ರೈನಿಂಗ್ ಮುಗಿದು.
ಹಾಂ.
ಕಾರ್ಕಳ ಟ್ರೈನಿಂಗ್ ಮುಗಿಸಿ ಆಮೇಲೆ ಸುರೇಶ್ ಗುಡಿಗಾರ್ ಸರ್ ಹತ್ರ 3 ವರ್ಷ ಮಾಡಿದ್ದೆ ಬೆಂಗಳೂರು.
ಹಾಂ, ನಿಮಗೆ ಕಲಿಯೋಕೆ ಹೋಗೋಕೆ ನಿಮ್ಮ ಅಪ್ಪ ಅಮ್ಮ ಇದು ಮಾಡಿದ್ದಾರೆ. ಅಪ್ಪ ಅಮ್ಮನ ಪರಿಚಯ ಮಾಡಿಕೊಡಿ.
ಇವರ ಅಪ್ಪ ತುಳಸಿಗೌಡ, ತುಳಸಿ ಹನುಮಗೌಡ ಅಂತ.
ತುಳಸಿ ಗೌಡ ಅಂತ.
ಇವರ ಅಮ್ಮ ಉಮಾ ತುಳಸಿಗೌಡ.
ಹಾಂ. ಹಾಂ, ನಿಮಗೆ ಖುಷಿ ಆಯ್ತಾ ಮಗ ಅಲ್ಲಿ ಹೋಗಿ ಕೆತ್ತನೆ ಮಾಡೋದು? ಸಾವಿರಾರು ಮಂದಿ, ಲಕ್ಷಾಂತರ ಮಂದಿ ಅದನ್ನು ಮೂರ್ತಿಯನ್ನು ನೋಡಿ ಖುಷಿ ಪಡ್ತಾರೆ. ಆವಾಗ ನಿಮ್ಮ ಮಗ ನಿಮ್ಗೆ ಹೋಗ್ಲಿಕ್ಕೆ ಆಗದೆ ಇದ್ರು ನಿಮ್ಮ ಮಗ ಕೆಲವೊಂದು ಫೋಟೋ ಎಲ್ಲ ತೋರಿಸಿದಾಗ ನಿಮಗೂ ಖುಷಿ ಆಗತ್ತಲ್ವ? ಒಂದ್ಸಲ ನೀವು ಮಗನ ಜೊತೆಗೆ ಅಲ್ಲಿ ಹೋಗಿ ದರ್ಶನ ಮಾಡಿ ಬರೋ ಅವಕಾಶ ಇರುತ್ತೆ, ನಿಮಗೂ ಆ ಪುಣ್ಯ ಕ್ಷಣ ಸಿಗುತ್ತೆ. ಅಷ್ಟರ ಒಳಗೆ ಮಗನ ಜೊತೆಗೆ ಏನೇನು ಮಾಡಿದ್ದ ಅಂತೇಳಿ ನೋಡೋಣ. ಅಲ್ಲಿ ಯಾವ ಕೆತ್ತನೆಯನ್ನು ಮಾಡಿದ್ದು?
ನಾವು ಗಣಪತಿ ವಿಗ್ರಹ ಮಾಡಿದ್ವಿ. ಅಂದ್ರೆ ಅಲ್ಲಿ 68 ಗಣಪತಿ ಇತ್ತು. ಅಂದ್ರೆ ಒಂದು ಪಿಲ್ಲರಿಗೆ 4 ಗಣಪತಿ ಬರುತ್ತೆ.
ಹಾಂ.
ಅದೇ ಥರ 68 ಗಣಪತಿ ಮಾಡಬೇಕಿತ್ತು ನಮ್ಮ ಕರ್ನಾಟಕ ಟೀಮ್.
ಹಾಂ.
ನಮ್ಮ ರವೀಂದ್ರ ಸರ್ ಡ್ರಾಯಿಂಗ್ ಮಾಡಿದ್ದು. ಅದರಲ್ಲಿ ಒಡಿಸ್ಸಾದವರು ಕೂಡ ತುಂಬ ಜನ ಇದ್ದರು. ಒಡಿಸ್ಸಾದವರು ಒಂದು 20-25 ಮಂದಿ ಇದ್ರು. ನಮ್ಮ ಕರ್ನಾಟಕದಿಂದ ತುಂಬ ಜನ ಶಿಲ್ಪಿಗಳು ಕಡಿಮೆ ಹೋಗಿದ್ರು.
ಹ್ಞೂ.
ನಮ್ಮ ಕರ್ನಾಟಕದಿಂದ ಶಿಲ್ಪಿಗಳು ತುಂಬ ಇದ್ದಾರೆ, ಆದರೆ ಕಡಿಮೆ ಹೋಗಿದ್ರು ಅಲ್ಲಿ ಕೆಲಸ ಮಾಡಲಿಕ್ಕೆ.
ಹಾಂ, ಅಂದರೆ ಅಲ್ಲಿ ಬೇಕಾಗುವಷ್ಟು ಜನರಲ್ಲಿ ನೀವು.
ನಾವೊಂದು 5-6 ಮಂದಿ ಇದ್ವಿ. ನಾವು 2 ಗಣಪತಿ ಮಾಡಿದ್ವಿ. ರವೀಂದ್ರ ಸರ್ ಗೈಡೆನ್ಸ್ ಮಾಡ್ತಿದ್ರು.
ಹ್ಞೂ.
ನಾವು ಅವ್ರು ಹೇಳಿದಂಗೆ ನಾವು ವರ್ಕ್ ಮಾಡ್ತಿದ್ವಿ.
ಅದು ಸುಮಾರು ಎಷ್ಟು ದಿವಸ ಬೇಕಾಗಿದೆ?
ನಂಗೆ ಒಂದು ಗಣಪತಿ ಮಾಡೋಕ್ಕೆ 22 ದಿನ, 23 ದಿನ ಬೇಕಾಯಿತು.
ಹಾಂ.
ಯಾಕೆಂದರೆ ತುಂಬ ಗಟ್ಟಿ ಕಲ್ಲದು. ಅಂದರೆ ಚಾರಣ ಕಲ್ಲಂದರೆ ಈ ಥರ ಪಿಲ್ಲರ್ ಇರುತ್ತೆ.
ಹಾಂ, ಅವ್ರ ಕಲ್ಲೆಲ್ಲ ಅವರೇ ಕೊಡ್ತಿದ್ರು.
ಈ ಥರ ಪಿಲ್ಲರ್ಗಳಿಗೆ ಕೆತ್ತನೆ ಮಾಡಬೇಕು.
ಹಾಂ.
ಪಿಲ್ಲರ್ ಎಲ್ಲ ನಿಲ್ಸಾಗಿತ್ತು. ಪಿಲ್ಲರ್ ಎಲ್ಲ ಅಂದರೆ ನಿಲ್ಸಿಟ್ಟಿದ್ದ ಪಿಲ್ಲರಿಗೆ ವರ್ಕ್ ಮಾಡೋದಿತ್ತು.
ಅದೇ ರವೀಂದ್ರ ಸರ್ ಅವರೇ ಇಂಪಾರ್ಟೆಂಟ್ ಡ್ರಾಯಿಂಗ್ ಮಾಡಿಕೊಡೋದು. ನಮ್ಮ ಕರ್ನಾಟಕದಿಂದ ಡ್ರಾಯಿಂಗ್ ಎಲ್ಲ ಅವರೇ ಮಾಡಿಕೊಡ್ತಿದ್ರು.
ಹ್ಮ್.
ಒಡಿಸ್ಸಾದವರು ಕೂಡ ತುಂಬ ವರ್ಕ್ ಮಾಡಿದ್ದಾರೆ. ಒಂದು
ಮತ್ತೆ ಅದರಲ್ಲಿ ಏನು ತಪ್ಪಾಗಬಾರ್ದು, ಅದನ್ನ ತಿದ್ದಿ ತಿದ್ದಿ ಅವ್ರು ಹೇಳ್ಕೊಡ್ತಾ ಇದ್ರು, ನೀವು ಅದನ್ನ ಮಾಡ್ತಾ ಇದ್ರಿ. ಅಂದ್ರೆ ಬೇರೆದನ್ನೆಲ್ಲ ತಿದ್ದು ಮಾಡ್ಬೋದು, ಈ ಕೆತ್ಲಿಕ್ಕೆ ಹೋದ್ಮೇಲೆ ಅದನ್ನ ಮತ್ತೆ ತಿದ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ, ಅಂದರೆ ಪೂರ್ತಿ ಮಷೀನಲ್ಲಿ ಮಾಡಬೇಕಿತ್ತು ಅದು.
ಹೌದು,
ಯಾಕೆಂದರೆ ಚಾಣ ತಾಗ್ತಾ ಇರಲಿಲ್ಲ ಅದಕ್ಕೆ, ಆ ಗಟ್ಟಿ ಕಲ್ಲಿತ್ತು.
ಅದೇ.
ಮತ್ತು ಡೈಮಂಡ್ ಬಿಟ್ಟಲ್ಲಿ ಡಿಸೈನ್ ಕೆಲಸ ಎಲ್ಲ ಡೈಮಂಡ್ ಬಿಟ್ಟಲ್ಲೇ ಕೆಲಸ ಮಾಡಿದ್ರು.
ಹ್ಮ್. ಈಗ ಅದನ್ನೆಲ್ಲ ಮಾಡೋದು ಖುಷಿ ಇದೆ. ಆದ್ರೆ ನಿಮ್ಗೆ ಈ ಸಮಯದಲ್ಲೇ ಅಲ್ಲಿ ಇರಬೇಕಾಗಿತ್ತು, ಆದ್ರೆ ಇರೋಕ್ಕಾಗ್ಲಿಲ್ಲ ನೀವು.
ಹಾಂ,
ಅಂದ್ರೆ ಒಂದ್ಸಲ ಬಂದು ಅಲ್ಲಿ ತುಂಬಾ ರಶ್ ಇರುತ್ತೆ, ಒಂದ್ಸಲ ಬಂದು ಹೋಗೋಣ ಅಂದ್ಕೊಂಡ್ರಿ, ಆದ್ರೆ ನಿಮ್ಗೆ ಹೋಗೋಕೆ ಕಷ್ಟ ಆಯ್ತು. ಆದ್ರೂ ಇಲ್ಲಿದ್ಕೊಂಡೆ ನೀವು ಟಿವಿಯಲ್ಲಿ ಅದನ್ನೆಲ್ಲ ನೋಡಿದ್ರಿ, ನೀವು ಮಾಡಿದ ಕೆಲಸ ಎಲ್ಲ ನಿಮಗೂ ಖುಷಿ ಅನ್ಸಿದೆ, ನಿಮ್ಮ ಜೊತೆಗಾರರೆಲ್ಲ ಸೇರ್ ಮಾಡಿದ್ದೆಲ್ಲ
ಲೈವ್ ಲೈವ್ ನೋಡ್ತಾ ಇದ್ದೆ. ಹಾಂ, ಅಷ್ಟು 6,000 ವಿಗ್ರಹ ಆಗಬೇಕು ಅಲ್ಲಿ ಆ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ. ಹೌದು, ಅಂದ್ರೆ ಬರೇ ರಾಮನ ಮೂರ್ತಿ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದ ಪರಿವಾರದಲ್ಲಿ ಏನೇನು ಇರುತ್ತೋ ಅದನ್ನೆಲ್ಲ ಮಾಡೋಕೆ 600 ಮೂರ್ತಿ ಇರುತ್ತೆ, 6,000 ಮೂರ್ತಿ ಇರುತ್ತೆ ನೋಡಿ, 600 ಅಲ್ಲ 6,000 ಮೂರ್ತಿ ಇರುತ್ತೆ.
6,000 ವಿಗ್ರಹದಲ್ಲಿ. ಹಾಂ, ಪರಿವಾರ. ಹಾಂ, 6,000 6,000. ತುಂಬ ಖುಷಿ ಅನಿಸ್ತದೆ. ಯಾಕೆಂದ್ರೆ ಈ ಪೂರ್ವಜನ್ಮದ ಪುಣ್ಯ ಅಂತ ಅನ್ಕೋತೀನಿ. ಯಾಕೆಂದ್ರೆ ರಾಮ ಮಂದಿರದಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ.
ಅದೇ ಖುಷಿ ಆಗತ್ತೆ. ಇನ್ನೊಮ್ಮೆ ನಿಮ್ಗೆ ಹೋಗೋಕೆ ದೇವರು ಅಲ್ಲಿ ಒಳ್ಳೆ ಅವಕಾಶ ನೋಡಿ ಕರ್ಸ್ಕೊಳ್ತಾನೆ. ಅವಾಗ ನೀವು ಪೂಜೆ ಮಾಡೋ ಅದು ಸಿಗುತ್ತೆ. ಈಗ ನೀವು ಕೆಲಸ ಮಾಡಿ ಬಂದಿದ್ದಾಯ್ತು, ಆದ್ರೆ ಈ ಊರಿಗೆ ಬಂದು ನಿಮ್ಮ ಖುಷಿಯನ್ನ ಹಂಚ್ಕೊಂಡಿದ್ದು ಇವತ್ತು ಅದರಲ್ಲಿ ಕೆಕ್ಕಾರ ಮಠದಲ್ಲಿ ರಾಮೋತ್ಸವ ದಿನ ನೀವು ಇದನ್ನೆಲ್ಲ ಹಂಚ್ಕೊಳ್ಳೋಕೆ ಅಥವಾ ನಿಮ್ಮ ಜೊತೆಗೆ ಜನರಿಗೆ ಪರಿಚಯ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ ನೀವು ಇಲ್ಲೇ ಇದ್ದಿದ್ದಕ್ಕೆ. ಅದಕ್ಕಾಗಿ ನೀವು ಇನ್ನೂ ಹೆಮ್ಮೆ ಪಡಬೇಕು. ಯಾಕೆಂದ್ರೆ ಊರಿನಲ್ಲಿ ಇಂಥ ಖುಷಿಯನ್ನು ಹಂಚ್ಕೊಳ್ಳೋದು ಇನ್ನೂ ಖುಷಿ ಆಗತ್ತೆ. ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ನಮಸ್ಕಾರ.
ಮಹಾ ಚಳಿ, -9 ಡಿಗ್ರಿ. ಇಲ್ಲೆಲ್ಲ 27 28 ಆದಾಗ -9 ಡಿಗ್ರಿ ಅಂದ್ರೆ ನೀರೆಲ್ಲ ಐಸ್ ಆಗಿಬಿಡ್ತದೆ, ಅಷ್ಟೊಂದು ಕೋಲ್ಡು. ಅಲ್ಲೇ ಮಲ್ಕೊಂಡು 2 ತಿಂಗಳು ಆ ಗಣಪತಿಯನ್ನು ಕೊರೆದು ಇಲ್ಲಿಂದ ಒಂದು 20 ಫೀಟು ಮುಂದೆ ಕಾಣ್ತಾ ಇರ್ಲಿಲ್ಲಂತೆ, ಅಷ್ಟೊಂದು ಮಂಜು. ಅದಕ್ಕೆ ನಮ್ಮೆಲ್ಲರ ಹಿರಿಮೆಯ ವಿನಾಯಕ. ಇಟ್ಲವ ಇಲ್ಲ ಹಿಂಗ ಅಲ್ಲೇ ನಿಂತ್ಕೊ, ನಿಂತ್ಕೊ, ಅಲ್ಲೇ ನಿಂತ್ಕೊ. ಅಮ್ಮ ಬಾರಮ್ಮ. ಅಮ್ಮನಾ? ಏನ್ ಹೆಸರಮ್ಮ? ಉಮಾ. ಉಮಾ ಅವಳ ಹೆಸರು. ಇವನು ತುಳಸು ಅಂತ ಹೇಳಿ ಅವ್ರ ಮಗ. ಮತ್ತೆ ಅವನ ವಿಶೇಷತೆ ಏನಂದ್ರೆ, ಬಾಕಿಯವರೆಲ್ಲ 2 3 4 ತಲೆಗಳಿಂದ ಕೆತ್ತನೆ ಮಾಡ್ಕೊಂಡು ಬಂದು ಅವ್ರದ್ದು ಸಿಲೆಕ್ಟ್ ಆಗಿದೆ. ಇವನ್ದಾಗಿಲ್ಲ, ಇವನಿಂದನೇ ಶುರುವಾಗಿದ್ದು, ತಲೆಮಾರಿನಿಂದ ಬಂದೇ ಇಲ್ಲ ಆ ಕಲೆ. ಇವನಿಂದನೇ ಶುರು ಮಾಡಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ ಮಾಡಿದ್ದು. ಹಾಗಾಗಿ ಇನ್ನೂ ಅವನಿಗೆ ತುಂಬಾ ಭವಿಷ್ಯ ಇದೆ ಮುಂದಕ್ಕೆ. ಅವನಿಗೆ ದೇವರು ಒಳ್ಳೇದ್ ಮಾಡ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳಿ ಕೇಳ್ಕೊಂಡು ಅವನಿಗೆ ಪ್ರಸಾದ ಕಡೆ ಕೊಡ್ಬೇಕು ಅಂತ ಕೇಳ್ಕೊತಾನೆ. ಬನ್ನಿ, ಬರಮ್ಮ. ಕಷ್ಟ ಬಿದ್ದು ಬೆಳೆಸಿದ್ದೀರಾ, ಆ ನೋಡಲ್ಲ, ಆ ಕಡೆ ಒಳ್ಳೇದು ಮಾಡ್ತಾನೆ ದೇವ. ತೆಗೆದಿಟ್ಟು ಇರ್ಲಿ ಬಿಡು ನಾವು. ಇಲ್ಲ ಇಲ್ಲ ಇಲ್ಲ, ನಿಮ್ ದೇವರ ಆಶೀರ್ವಾದ ಇದೆ, ನಾವೆಲ್ಲ ಏನೂ ಇಲ್ಲ ಬಾ. ಶ್ರೀರಾಮನ ಆಶೀರ್ವಾದ ಇದೆ.
ಜೈ ಶ್ರೀರಾಮ್.
ದೊಡ್ಡ
ನಾನು ಕೆಕ್ಕರ್ ಗ್ರಾಮದವನು. ಅಂದ್ರೆ ನಾನು ಏನು ಅಂತ ನಂಗೆ ಗೊತ್ತಿದ್ದಿಲ್ಲ. ನಾನು ಕೆಲ್ಸಕ್ಕೆ ಹೋದಾಗ ರವೀಂದ್ರಾಚಾರ್ಯ ಸರ್ ಅಂತ ನನಗೆ ಫೋನ್ ಮಾಡಿ ಕರೆಸಿದ್ರು. ಅಂದರೆ ಈ ಥರ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಕೆಲಸ ಇದೆ ಅಂದ್ಕೊಂಡು. ಅದಾದ ನಂತರ ನನಗೆ ನಾನು ಗಣಪತಿ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಅಂತ ಅನಿಸ್ತಿದೆ. ಯಾಕೆಂತ ಹೇಳಿದ್ರೆ ನಾ ಇಷ್ಟು ಈ ಪುಟ್ಟ ಗ್ರಾಮದವರು ಅಲ್ಲಿ ಹೋಗ್ತಾರೆ ಅಂತ ನನಗೂ ಕೂಡ ಗೊತ್ತಿದ್ದಿಲ್ಲ. ಅಂದ್ರೆ ಅದು ಹೆಂಗೆ ಅಂತ ದೇವ್ರ ಆಶೀರ್ವಾದ ಅಂತ ಅನ್ಕೋತೀನಿ ಅಷ್ಟೇ.
ಅಲ್ಲ, ಅಲ್ಲಿದ್ದಾಗ ಏನೇನು ಅನುಭವ ಆಯ್ತು ಕೇಳು ಒಂದ್ ನಿಮಿಷ.
ಇಲ್ಲ, ಅಲ್ಲಿ ತುಂಬ ಚಳಿ ಇದೆ. ಈಗ -7 ಡಿಗ್ರಿ 8 ಡಿಗ್ರಿ ಇದೆ. ಈಗ ನಿನ್ನೆ ಮೊನ್ನೆ ಎಲ್ಲ 2-3 ಇದೆ ಅಂತ ಹೇಳಿದರು ನಮ್ಮ ಸರ್ ಫೋನ್ ಮಾಡಿ. ತುಂಬ ಚಳಿ ಇದೆ ಅಂತ. ಅಂದರೆ ಮುಂದ್ಗಡೆ ದೇವಸ್ಥಾನ, ಅಷ್ಟು ದೊಡ್ಡ ದೇವಸ್ಥಾನ ಇದ್ರೂ ಕೂಡ ಮುಂದ್ಗಡೆ ಏನೂ ಕಾಣೋದಿಲ್ಲ, ಅಷ್ಟು ಫಾಗ್ ಇರುತ್ತೆ ಅಲ್ಲಿ, ಮಂಜು. ನಾನು 2 ತಿಂಗಳ 2 ತಿಂಗಳ ಕೆಲಸ ಮಾಡಿದ್ದೆ.
ಮತ್ತೆ ಇದು ಹೇಳು, ಮುಂದೆ 3 ತಿಂಗಳ ಮೇಲೆ ಬಿಟ್ಟು ಮತ್ತೆ ಬರ್ಲಿಕ್ಕೆ ಹೇಳಿದ್ದಾರೆ ಅಂತ.
ಹ್ಞೂ ಮಾರ್ಚಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ, ಹೋಗಬೇಕು ಅಂತ ಇದ್ದೀನಿ. ಯಾಕಂದರೆ ರಾಮ ಸೇವೆ, ರಾಮನ ಸೇವೆ ಅಂತ ಹೇಳಿದ್ರೆ ನಾನು ಯಾವ ಕ್ಷಣದಲ್ಲಾದರೂ ಹೋಗ್ತೀನಿ ಅಂತ.